ಆದಿಚುಂಚನಗಿರಿಯ ಭೈರವೈಕ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಗಳ ಮಾನಸ ಪುತ್ರರೆಂದೇ ಜನಜನಿತರಾಗಿರುವ ಡಾಕ್ಟರ್ ರಾಮಕೃಷ್ಣ ಗೌಡ ಅವರು ಕಾವಿ ಧರಿಸದ ನೈಜ ಸ್ವಾಮೀಜಿಗಳಾಗಿದ್ದಾರೆ ಎಂದು ಪಟ್ಟಣದ ಕುವೆಂಪು ಕನ್ನಡ ಗೆಳೆಯರ ಬಳಗ ಸೇವಾ ಟ್ರಸ್ಟ್ ಅಧ್ಯಕ್ಷ ಕೆಬಿಸಿ ಮಂಜುನಾಥ್ ಅಭಿಮಾನದಿಂದ ಹೇಳಿದರು. ಪಟ್ಟಣದ ಬಿಜಿಎಸ್ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಹೇಮಗಿರಿ ಶಾಖಾ ಮಠದ ಗೌರವ ಕಾರ್ಯದರ್ಶಿಗಳಾದ ರಾಮಕೃಷ್ಣ ಗೌಡರವರಿಗೆ ಅವರ ಅಭಿಮಾನಿಗಳು ಹಾಗೂ ಮಕ್ಕಳ ಪೋಷಕರು ಗೌಡರ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಆಯೋಜಿಸಿದ್ದ ಸರಳ ಸಮಾರಂಭದಲ್ಲಿ ಆತ್ಮೀಯ ಅಭಿನಂದನೆ ಸ್ವೀಕರಿಸಿ ಕೇಕ್ ಅನ್ನ ಕತ್ತರಿಸಿ ಸಂಭ್ರಮಿಸಿದ್ರು. ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಿಸಿ ಮಕ್ಕಳ ವ್ಯಕ್ತಿತ್ವದ ವಿಕಾಸಕ್ಕೆ ಪೂರಕವಾಗಿ ತಮ್ಮನ್ನ ಸಮರ್ಪಣೆ ಮಾಡಿಕೊಂಡು ದುಡಿಯುತ್ತಿರುವ ರಾಮಕೃಷ್ಣ ಗೌಡರವರಿಗೆ ದಯಾಮಯನಾದ ಭಗವಂತನು ಆರೋಗ್ಯ ಸಮೃದ್ಧಿ ನೀಡಲಿ ಎಂದು ಕೆಬಿಸಿ ಮಂಜುನಾಥ್ ಶುಭ ಕೋರಿದ್ರು. ಹುಟ್ಟುಹಬ್ಬದ ಸಂಭ್ರಮದ ಕಾರ್ಯಕ್ರಮದಲ್ಲಿ ಕೆಆರ್ ನೀಲಕಂಠ, ಪತ್ರಕರ್ತರಾದ ಲೋಕೇಶ್ ವಿ, ರಾಜು ಗಂಜಿಗೆರೆ, ಮಹೇಶ್, ಎಸ್ ರವಿ, ಸಾಯಿಕುಮಾರ್, ಗೋವಿಂದರಾಜು, ಸೈಯದ್ ಖಲೀಲ್, ಮಾಕವಳ್ಳಿ ರಂಗನಾಥ್, ಜಯ ಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷ ಸೋಮಶೇಖರ್, ಯುವರಾಜ್, ಸುಂದರೇಶ್, ಜಗದೀಶ್, ನಗರ ಘಟಕದ ಅಧ್ಯಕ್ಷ ಕೆಎಲ್ ಮಹೇಶ್, ಕಲಾವಿದ ಪುನೀತ್ ಮತ್ತಿತರರು ಉಪಸ್ಥಿತರಿದ್ದರು.
ಇಂದ ನಾವೆಲ್ಲ ಸೇರಿ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಈ ಒಂದು ಹುಟ್ಟುಹಬ್ಬ ಸಮಾರಂಭವನ್ನು ಕುರಿತು ತಾವು ಒಂದೆರಡು ಮಾತಾಡಬೇಕಾಗಿತ್ತು ತಮ್ಮ.
ಬಿ ಜಿ ಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ಈ ದಿನ ಈ ಒಂದು ಹುಟ್ಟುಹಬ್ಬ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರೇ, ವಿದ್ಯಾರ್ಥಿ ವೃಂದದವರೇ ಹಾಗೂ ಬಿ ಜಿ ಎಸ್ ಸಂಸ್ಥೆಯ ಎಲ್ಲ ಶಿಕ್ಷಕ ವೃಂದದವರೇ, ನೆಚ್ಚಿನ ಗುರುಗಳು, ಹೇಮಗಿರಿ ಶಾಖಾ ಮಠದ ಕಾರ್ಯದರ್ಶಿಗಳು, ನಮ್ಮ ಮಾರ್ಗದರ್ಶಿಗಳು ಆದಂತಹ ಜೆ ಎನ್ ರಾಮಕೃಷ್ಣೇಗೌಡ ಅವರಿಗೆ ಈ ದಿನ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ರಾಮಕೃಷ್ಣೇಗೌಡ ಸರ್ ಅವರಿಗೆ ಚುಂಚನಗಿರಿ ಭೈರವೇಶ್ವರ ಸ್ವಾಮಿಯವರು ಮತ್ತು ಬಾಲಗಂಗಾಧರ ಸ್ವಾಮೀಜಿಯವರು ಹಾಗೂ ಎಲ್ಲ ದೇವರುಗಳು ಕೂಡ ಅವ್ರಿಗೆ ಒಳ್ಳೆ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಇನ್ನು ಹೆಚ್ಚು ಶಿಕ್ಷಣವನ್ನು ಮಕ್ಕಳಿಗೆ ನೀಡಲಿಕ್ಕೆ ಅವ್ರಿಗೆ ಶಕ್ತಿಯನ್ನು ದೇವರು ಕೊಡ್ಲಿ ಅಂತ ಹೇಳಿ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ರಾಮಕೃಷ್ಣಗೌಡ ಸರ್ ಇವತ್ತು ಈ ಪುಟಾಣಿ ಮಕ್ಕಳ ಪ್ರೀತಿಯೊಳಗೆ ಅವರ ಆಚರಣೆಯನ್ನು ಆಚರಿಸ್ಕೊಳ್ತಾ ಇರ್ತಕ್ಕಂಥದ್ದು ಯಾರಿಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೇ ಹಣ ಇಟ್ಟಿದ್ರು ಕೂಡ ಇಂಥ ಸಂಪತ್ತಿನ ನಡುವಿನ ಆಚರಣೆ, ಆಶೀರ್ವಾದ, ಮಕ್ಕಳು ಬರ್ಬೇಕಾದ್ರೆ ಪುಟಾಣಿ ಮಕ್ಕಳು ಗುರುಗಳ ಆಶೀರ್ವಾದದೊಂದಿಗೆ ಪುಟಾಣಿ ಮಕ್ಕಳು ಅವರು ಮುದ್ ಮುದ್ದಾಗಿ ಅಲಂಕಾರ ಮಾಡಿಕೊಂಡು ಅವ್ರ ಕೈಲಿ ಸ್ವತಃ ಅವರು ಗುರುಗಳಿಗೆ ಗಿಫ್ಟ್ ಕೊಡ್ಲಿಕ್ಕೆ ಮಕ್ಕಳು ತಯಾರು ಮಾಡ್ಕೊಂಡು ತಗೊಬಂದು ಕೊಟ್ಟಿರ್ತಕ್ಕಂಥದ್ದು. ಅದನ್ನು ಕೂಡ ನನಗೆ ಕಿರಣ್ ಸರ್ ಕೈಲಿ ಕೊಡ್ತಾ ಇದ್ರು. ನೋಡಿದೆ, ಮಕ್ಕಳು ತುಂಬಾ ಶ್ರಮದಿಂದ ಮಾಡಿದಾರಪ್ಪ, ಅದನ್ನೆಲ್ಲಾರ ಜೋಪಾನವಾಗಿಡ್ಬೇಕು, ತೆಗೆದಿಟ್ಕೋ ಅಂತ. ಆದ್ರೆ ಅವ್ರಿಗೆ ಎಷ್ಟು ಆ ಮಕ್ಕಳ ಮೇಲೆ ಕಾಳಜಿ ಇದೆ. ಇಂಥ ಪ್ರೀತಿ ನಮ್ಮ ಇಂಥ ರಾಮಕೃಷ್ಣೇಗೌಡ ಸರ್ ಇನ್ನೂ ನೂರಾರು ಕಾಲ ನಮ್ಮ ಈ ತರದ ಆಚರಣೆಯ ನಡುವೆ ಇರ್ಲಿ, ಇನ್ನೂ ಕೂಡ ಇಂಥ ನೂರಾರು ಜನರೇಷನ್ಗೆ ಮಾರ್ಗದರ್ಶಕರಾಗಿ ಇರ್ಲಿ ಅಂತ ಈ ಶುಭವನ್ನ, ಶುಭ ದಿನವನ್ನ ಶುಭ ಹಾರೈಸ್ತಾ ನನ್ನ ಮಾತನ್ನ ವಿರಾಮ ಕೊಡ್ತೀನಿ. ಜೈ ಜೈ ಗುರುದೇವ್.
ಬನ್ನಿ ಅಣ್ಣ, ಬನ್ನಿ.
ಎಲ್ಲರೂ ಕೂಡ ವಿದ್ಯಾರ್ಥಿಗಳು ನಮ್ಮ ಸರ್ಗೆ ವಿಶ್ ಮಾಡಿ. ಎಸ್, ಹುಟ್ಟುಹಬ್ಬದ ಶುಭಾಶಯಗಳು ಶ್ರೀಯುತ doctor J N Ramakrishnegowda sir ಅವರಿಗೆ. ಹಾಗೆ.
ನಮ್ಮ ಕುವೆಂಪು ಕನ್ನಡ ಗೆಳೆಯರ ಬಳಗ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಮಂಜುನಾಥ್ ಅವರು, ಹಾಗೆ ನಮ್ಮ ಎಲ್ಲ ನೆಚ್ಚಿನ ಪತ್ರಕರ್ತ ಮಿತ್ರರೆಲ್ಲ ಕೂಡ ಒಡಗೂಡಿ ಇವತ್ತು ಪೂಜ್ಯರಾದ ಡಾಕ್ಟರ್ ರಾಮಕೃಷ್ಣೇಗೌಡರನ್ನ ನಾವು ಇವತ್ತು ಅವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ನಾವು ಕೂಡ ಭಾಗಿಯಾಗಿ ಒಂದು ಸಾರ್ಥಕತೆಯನ್ನು ಕಾಣಬೇಕು ಅಂತ ಇಲ್ಲಿ ಸೇರಿದ್ದೇವೆ. ಎಲ್ಲ ಪುಟಾಣಿಗಳೇ, ಇವತ್ತು ನಾವು ದೇವರನ್ನ ನೋಡಿಲ್ಲ, ನಾವು ನಡೆದಾಡುವ ದೇವರನ್ನ ರಾಮಕೃಷ್ಣೇಗೌಡರ ರೂಪದಲ್ಲಿ ನಾವು ನೋಡ್ತಾ ಇದ್ದೇವೆ ಇವತ್ತು. ಯಾಕೆಂದ್ರೆ ಅವರು ಇಡೀ ಒಂದು ಸಮಾಜಕ್ಕೆ ಒಳಿತನ್ನ ಬಯಸಿ ಸದಾ ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು, ಒಂದು ಆರೋಗ್ಯವಂತ ಸಮಾಜ ನಿರ್ಮಾಣ ಆಗ್ಬೇಕು ಅನ್ನುವಂತ ಕನಸನ್ನ ಹೊತ್ತು ಒಂದು ಬದ್ಧತೆಯಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂತ ಒಂದು ದಿವ್ಯ ಚೇತನ ನಮ್ಮ ರಾಮಕೃಷ್ಣೇಗೌಡರು ನೂರು ಕಾಲ ಸಂತೋಷದಿಂದ.
ನಾಮಗಳನ್ನು ಸಮರ್ಪಣೆ ಮಾಡಿ ಎಪ್ಪತ್ತೆರಡನೇ ಜಗದ್ಗುರು ಪರಮಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ್ ಮಹಾಸ್ವಾಮೀಜಿಯವರು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ಈಗ ತಾನೇ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂಥ ಹಿರಿಯರು, ಪತ್ರಕರ್ತರು, ಆತ್ಮೀಯರು ನೀಲಕಂಠಣ್ಣ ಸಾಹೇಬ್ರೆ, ಮಂಜಣ್ಣವರೇ, ರಾಜೂರವರೇ, ಹಾಗೆ ಎಲ್ಲ ಪತ್ರಿಕಾ ಮಾಧ್ಯಮ ಸನ್ಮಿತ್ರರೇ, ಸಂಘದ ಪದಾಧಿಕಾರಿಗಳೇ, ಇದೆಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಸಹೋದ್ಯೋಗಿ ಬಂಧುಗಳೇ ಹಾಗೂ ಪ್ರೀತಿಯ ಮಕ್ಕಳೇ, ಬಹುಶಃ ಈ ಹುಟ್ಟುಹಬ್ಬದ ಆಚರಣೆ ಸಹಜವಾಗಿ ಈ ದಿನಮಾನಗಳಲ್ಲಿ ಫ್ಯಾಷನ್ ಆಗ್ಬಿಟ್ಟಿದೆ. ನಿಮಗೆಲ್ಲ ಗೊತ್ತು, ನಿಮ್ಮೆಲ್ಲರೂ ಹುಟ್ಟುಹಬ್ಬಗಳನ್ನು ಮಾಡ್ಕೊತೀರಿ, ನಾವು ನೋಡ್ತಾ ಇದ್ದೀವಿ. ಆದ್ರೆ ನಾವು ಇತ್ತೀಚಿನ ದಿನಗಳಲ್ಲಿ ಹುಟ್ಟುಹಬ್ಬ ಮಾಡ್ತಿರೋದು ನೀವೆಲ್ಲ ಮಾಡಿದ್ಮೇಲೆ, ನಮ್ಮ ಕಾಲದಲ್ಲಿ ಅಥವಾ ನೀಲಕಂಠಣ್ಣನ ಪ್ರಾರಂಭದ ಅವಧಿನಲ್ಲಿ, ಮಂಜಣ್ಣನ ಪ್ರಾರಂಭ ಅವಧಿನಲ್ಲಿ ಇವರಿಗೆಲ್ಲ ಹುಟ್ಟುಹಬ್ಬ ಯಾವಾಗ ಆಗ್ತಿತ್ತು ಅಂತಂದ್ರೆ, ಮನೆಯಲ್ಲಿ ಏನಾದ್ರೂ ತಪ್ಪು ಗಿಪ್ಪುಗಳು ಮಾಡಿದ್ರೆ ಅಪ್ಪ ಅಮ್ಮನ ಹತ್ರ ಅವರು ಚೆನ್ನಾಗಿ ಹಿಡ್ಕೊಂಡು ಬಾರಿಸೋರು. ಅವತ್ತು ನಮ್ಮ ನಿಜವಾದ ಹುಟ್ಟುಹಬ್ಬ.
ಗೊತ್ತಾಯ್ತಾ? ನಮ್ಮ ಕಾಲದಲ್ಲೆಲ್ಲ ಹುಟ್ಟುಹಬ್ಬ ಹೆಂಗಾಗ್ತಿತ್ತು ಅಂತ ಹೇಳಿದ್ರೆ, ನಾವು ತಪ್ಪು ಮಾಡಿದಾಗ ಅಪ್ಪನೋ ಅಮ್ಮನೋ ಹಿಡ್ಕೊಂಡು ಮೂಲೆಗೆ ಚೆನ್ನಾಗಿ ಬಾರಿಸ್ತಿದ್ರಲ್ಲ, ಅದನ್ನ ನಾವು ಹುಟ್ಟುಹಬ್ಬ ಅಂತ ಕರಿತಾ ಇದ್ವಿ. ಬಹುಶಃ ಬಹಳ ಖುಷಿ ಆಗ್ತದೆ. ಎಲ್ಲ ಆತ್ಮೀಯರು ಬಹಳ ಪ್ರೀತಿಯಿಂದ ಮಾತಾಡಿದ್ದಾರೆ. ಆದ್ರೆ ನನಗೆ ಒಂದು ಸಂಕೋಚ ಏನು ಅಂತ ಹೇಳಿದ್ರೆ, ನನಗೆ ವಯಸ್ಸಾಗೋಯ್ತಲ್ಲ ಅಂತ ಒಂದು ಸಣ್ಣ ಮುಜುಗರ. ಯಾರಿಗೂ ಗೊತ್ತಿಲ್ಲದಂಗೆ ಹೆಂಗೋ ಒಂದು ನಲವತ್ತೈದು ಐವತ್ತು ವರ್ಷ ಅನ್ಕೊಂಡಿದ್ದೆ. ನೀಲ್ಕಂಠಣ್ಣವ್ರು ಕರೆಕ್ಟಾಗಿ ಅರವತ್ತೊಂಬತ್ತು ಎಪ್ಪತ್ತು ಬಿದ್ಬಿಟ್ಟದೆ ಅಂತಂದ್ರೆ, ಗ್ರಾಮೀಣ ಭಾಷೆಯಲ್ಲಿ ಒಂದು ಗಾದೆ ಇದೆ ಗೊತ್ತಾ, ಅರವತ್ತು ವರ್ಷ ಆದ್ಮೇಲೆ ಅರಳು ಮರಳು ಅಂತ ಹೇಳ್ತಾರೆ ಅಲ್ವಾ? ಅಲ್ವೇನ್ರ? ನಿಮ್ಮ ಮನೇಲೆಲ್ಲ ಹೇಳಲ್ವ ತಾತರಿಗೆ ವಯಸ್ಸಾದ ಅಜ್ಜಿಗೆ ಏನ್ ಹೇಳ್ತೀರಿ? ಏ ಸುಮ್ ಕೂತ್ಕೊ, ನಿನ್ಗೇನ್ ಗೊತ್ತಾಗಲ್ಲ ಅಂತ ಹೇಳಲ್ವಾ? ಹಂಗಾಗಿ ಇಲ್ಲಿರೋ ಮುಖ್ಯಸ್ಥರುಗಳು ನನಗೆ ಶುರು ಮಾಡಿದ್ರೆ ಏನ್ ಮಾಡ್ಲಿ ಆಮೇಲೆ? ರಾಮಚಂದ್ರನೋ ಅಥವಾ ಇಲ್ಲಿರೋ ಪ್ರಸಾದೇಗೌಡನೋ ಅಥವಾ ಮೇಡಮ್ದಿರೋ ಹೆಂಗೂ ಎಪ್ಪತ್ತಾಗದಲ್ಲ ಸರ್, ಇನ್ಯಾಕೆ ನಿನ್ ವಯಸ್ಸು ತೆಪ್ಪ ಕೂತ್ಗಳಿದ್ರೆ ಏನ್ ಮಾಡೋಕ್ಕಾಗತ್ತೆ? ಅದಕ್ಕೋಸ್ಕರ ನಾನು ಯಾರಿಗೂ ವಯಸ್ಸನ್ನು ಹೇಳ್ತಿರ್ಲಿಲ್ಲ. ಇದ್ರ ಜೊತೆಗೆ ನಾನು ಹುಟ್ಟುಹಬ್ಬನೂ ಕೂಡ ಆಚರಣೆ ಮಾಡ್ಕೊಳ್ಳಲ್ಲ ಆ ಟೈಮ್ನಲ್ಲಿ ಯಾವಾಗಲೂ ಕೂಡ. ಈಗಾಗಲೇ ಒಂದು ಆರೇಳು ವರ್ಷಗಳಿಂದ ನಾನು ಆ ಸಂದರ್ಭದಲ್ಲಿ ಮಿನಿಮಮ್ ಹದಿನೈದು ದಿವಸ ಒಂದು ಪ್ರವಾಸ ಹಾಕ್ಬಿಡ್ತೀನಿ ಹೊರ ಹೊರ ರಾಜ್ಯಗಳಿಗೆ, ಅಲ್ಲಿ ಇಲ್ಲಿ. ಈ ಸಲ ಕೂಡ ಹಾಗೆ ಹೋಗಿದ್ದೆ. ಈಗಾಗಲೇ ಎಂಟನೇ ತಾರೀಕಂದ್ರೆ ಇವತ್ತು ಎಷ್ಟು ತಾರೀಕು? ಇಪ್ಪತ್ತಾ? ಎಷ್ಟು ದಿವಸ ಆಯ್ತು? ಹನ್ನೆರಡು ದಿವಸ ನನ್ನ ಹುಟ್ಟುಹಬ್ಬ ಅಳಿಸೋಗಿದೆ ಅಲ್ಲೇನ್ರ? ಅಲ್ವಾ? ಹನ್ನೆರಡು ದಿವಸದ ಮೇಲೆ ಕೂಡ ನೀವು ಹುಟ್ಟುಹಬ್ಬ ಮಾಡ್ತೀರಿ ಅಂತಂದ್ರೆ ಬಹುಶಃ ನಾನು ಬರಬಾರ್ದು ಅಂತ ಇದ್ದದ್ದು, ಇನ್ನೂ ಒಂದು ವಾರ ಬರಬಾರ್ದು ಅಂತ. ಆದ್ರೆ ನನಗೀಗೇನಾಗಿದೆ, ರಾತ್ರಿ ಕಾಲೇಜ್ ಮಕ್ಕಳುಗಳು ಇಲ್ಲಿ ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಮಕ್ಕಳು ಓದ್ತಿದ್ದಾರೆ. ಅವ್ರ ಯೋಗಕ್ಷೇಮ ವಿಚಾರಿಸ್ಬೇಕು, ಏನ್ ಮಾಡ್ತಿದ್ದಾರೆ, ಪರೀಕ್ಷೆ ಸಿದ್ಧತೆ ಸರಿ ಆಗ್ತಿದ್ಯಾ, C E T NEET J W ಸರಿಯಾಗಿ ಆಗ್ತಾ ಇದೆಯಾ, ನಮ್ಮ ಶಿಕ್ಷಕರು ಅದ್ರ ಬಗ್ಗೆ ಕೇರ್ ತಗೋತಿದಾರ, ಊಟ ಸರಿ ಇದೆಯಾ, ಅವ್ರ ಆರೋಗ್ಯ ಸರಿ ಇದೆಯಾ, ಇದ್ರ ಬಗ್ಗೆ ನಾನೇನ ಬಂದು ವಾರಕ್ಕೊಂದ್ಸರಿ ವಿಚಾರಿಸಿದ್ರೆ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಆಮೇಲೆ ಇವರೆಲ್ಲ ಅರ್ಧ ಹಬ್ಬ ಮಾಡ್ತಾರೆ ಪತ್ರಕರ್ತರು ಅಲ್ವಾ? ಅದಕ್ಕಾಗಿ ಬಂದೆ. ಆದ್ರೆ ದಿಢೀರಂತ ನೀವು ಈ ಕಾರ್ಯಕ್ರಮ ಇಟ್ಟಿರೋದು ನನಗೆ ಖಂಡಿತ ಗೊತ್ತಿಲ್ಲ, ನನಗೆ ಯಾರು ಹೇಳೂ ಇಲ್ಲ. ಅಲ್ಲಿ ಬಂದು ಮಕ್ಕಳಿಂದ ಗೊತ್ತಾಯ್ತು, ಓ ಮೋಸ್ಟ್ಲಿ ಇದೇನೋ ಸಂಚು ನಡೆದಿದೆ ಅಂತೇಳಿ. ತುಂಬಾ ಧನ್ಯವಾದಗಳು. ಆದ್ರೆ ಈ ಸಂದರ್ಭದಲ್ಲಿ ಒಂದೇ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವಿವತ್ತೇನಾದ್ರೂ ಈ ಮಟ್ಟಕ್ಕೆ ಇದೀವಿ ಅಂತಂದ್ರೆ, ಈ ಸ್ಟೇಜಿಗೆ ನಮ್ಮನ್ನು ಗೌರವಿಸ್ತಿದ್ದಾರೆ ಅಂತ ಹೇಳಿದ್ರೆ ಅದೆಲ್ಲವೂ ಭಿಕ್ಷೆ ಯಾರ್ದು ಅಂತ ಹೇಳಿದ್ರೆ ಬಾಲಗಂಗಾಧರನಾಥ ಮಹಾಸ್ವಾಮಿಗಳು. ಯಾಕೆಂದ್ರೆ ಅವ್ರ ಜೊತೆಗೆ ಐವತ್ತು ವರ್ಷ, ಎಪ್ಪತ್ತೈದನೇ ಇಸ್ವಿಗೆ ನಾನು ಅವ್ರ ಜೊತೆಗೆ ಹೋದೆ. ಈ ಎರಡ್ ಸಾವಿರದ ಇಪ್ಪತ್ತೈದು ನೆನಪಿರಲಿ, ಐವತ್ತು ವರ್ಷ ಗುರುಗಳ ಜೊತೆಗೆ ಕೆಲಸ ಮಾಡಿದಂಥ ಭಾಗ್ಯ ಸಿಕ್ತಲ್ಲ. ಬಹುಶಃ ನನ್ನಂತ ಹತ್ತು ಸಾವಿರ ಜನ ಮಂದಿ ಇದ್ರಲ್ಲಿ ಮಾಸ್ಟರ್ಗಳು, ಶಿಕ್ಷಕರು, ಪ್ರಿನ್ಸಿಪಾಲ್ಗಳು, ಬಹಳ ಆತ್ಮೀಯ ಶಿಷ್ಯರುಗಳು, ಸಾಧುಗಳೆಲ್ಲ. ಆದ್ರೆ ಎಲ್ಲವನ್ನೂ ಬಿಟ್ಟು ಗುರುಗಳು ನನ್ನನ್ನು ಬಹಳ ಆಯ್ಕೆ ಮಾಡಿಕೊಂಡು ಪ್ರೀತಿಯಿಂದ ಬಹಳ ಹತ್ರದಲ್ಲಿ ಇಟ್ಕೊಂಡು ಜವಾಬ್ದಾರಿಗಳನ್ನು ಕೊಡಿಸೋದ್ರ ಮುಖಾಂತರ, ಕೆಲಸಗಳನ್ನು ಮಾಡೋದ್ರ ಮುಖಾಂತರ ದೇಶ, ರಾಜ್ಯ, ವಿದೇಶಗಳವರೆಗೂ ಕೂಡ ವ್ಯಾಖ್ಯಾನ ಮಾಡಿದ್ರಲ್ಲ, ವಿಸ್ತಾರ ಮಾಡಿದ್ರಲ್ಲ ನಮ್ಮ ಮುಖಾಂತರ. ಬಹುಶಃ ಅದನ್ನು ನೋಡಿದಾಗ ನನಗೆ ಅನ್ಸುತ್ತೆ, ನಾನು ಒಬ್ಬ ಸಾಮಾನ್ಯ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ನಮ್ಮ ತಂದೆ ಟೀಚರು, ನಮ್ಮ ತಾಯಿ ಹೌಸ್ ವೈಫ್ ಅಷ್ಟೇ.
ಬಹಳ ದೊಡ್ಡ ಶ್ರೀಮಂತಿಗೆ ಕುಟುಂಬಗಳೇನಲ್ಲ, ಮಿಡ್ಲ್ ಫ್ಯಾಮಿಲಿ ಇದ್ದಂಥ ಕುಟುಂಬದವರು ಬಹುಶಃ ಗುರುಗಳ ಜೊತೆಗೆ ಹೋದ್ಮೇಲೆ ಗುರುಗಳು ನಮ್ಗೆ ಕೊಟ್ಟಂಥ ಅನುಭವಗಳು, ಕೊಟ್ಟಂಥ ಸ್ವಾತಂತ್ರ್ಯಗಳು, ಕೊಟ್ಟಂಥ ಪ್ರೀತಿಗಳು ಬಹುಶಃ ಇಲ್ಲಿವರೆಗೂ ನಮ್ಗೆ ನಡ್ಕೊಂಡ್ಬಂತು. ಹಾಗಾಗಿ ಗುರುಗಳನ್ನ ನಾನು ಯಾವತ್ತೂ ಕೂಡ ನನ್ನ ಉಸಿರಿನ ಕೊನೆಯ ಕ್ಷಣದವರೆಗೂ ಕೂಡ ನಾನು ಗುರುಗಳನ್ನು ಸ್ಮರಣೆ ಮಾಡ್ತೀನಿ. ಒಂದು ವೇಳೆ ಏನಾದರೂ ಕೂಡ ಮತ್ತೆ ನನಗೆ ಮರುಜನ್ಮ ಅಂತ ಇದ್ರೆ ಅದು ಬಾಲಗಂಗಾಧರ ಸ್ವಾಮಿಗಳ ಪಾದಡಿ ಇರಬೇಕು ಅಂತಾನೆ ನಾನು ದೇವ್ರ ಪ್ರಾರ್ಥನೆ ಮಾಡ್ಕೊಳ್ಳೋದು. ಬೇರೆ ಇನ್ನೆಲ್ಲೂ ಇರೋದಕ್ಕೆ ಇಷ್ಟಪಡೋದಿಲ್ಲ. ನಮ್ಮ ಊರಲ್ಲಿ ಇರಬೇಕು, ನನ್ನ ಆಸ್ತಿ ಮಾಡೋರು ಇರಬೇಕು, ಅಥವಾ ನನ್ನ ಹೆಂಡತಿ ಮಕ್ಕಳ ಜೊತೆ ಇರಬೇಕು ಅಂತ ಆಸೆ ಇಲ್ಲ ನನಗೆ. ಯಾಕೆ ಅಂದ್ರೆ ನಮ್ಮ ತಂದೆ ತಾಯಿ ನನಗೆ ಬರೀ ಜನ್ಮ ಅಷ್ಟೇ ಕೊಟ್ಟಿದ್ದು, ಒಂದಷ್ಟು ವಿದ್ಯಾಭ್ಯಾಸ ಮಾಡಿಸಿದ್ರಷ್ಟೇ. ಆದ್ರೆ ಒಂದು ತೆರನಾದಂತಹ ಒಂದು ವಿಶಿಷ್ಟವಾದ ನನ್ನನ್ನು ಪ್ರಕಾರಗಳಲ್ಲಿ ಸ್ವಾಮಿಗಳು ಬಿಂಬಿಸ್ತಾರೆ ಯಾರು ಅಂದ್ರೆ ಬಾಲಗಂಗಾಧರ ಸ್ವಾಮಿಗಳು. ಹಾಗಾಗಿ ಅವ್ರನ್ನ ಯಾವತ್ತೂ ಕೂಡ ನಾವು ಮರೀದೇನೆ ಅವ್ರನ್ನ ಸ್ಮರಣೆ ಮಾಡ್ತಾ ಆ ನೆನಪಿನಲ್ಲೇ ನಾವು ಬದುಕ್ತೀವಿ ಅನ್ನೋ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಇಷ್ಟು ಖುಷಿಯಿಂದ, ಯಾಕೆಂದ್ರೆ ಆ ಸ್ವಾಗತ ಇದೆಯಲ್ಲ ಅಂತ ಹೇಳಿದ್ರೆ ನನಗೆ ತುಂಬಾ ಖುಷಿ ಆಗ್ತದೆ. ಈಗ ದೊಡ್ಡವರು ಅನೇಕ ಜನ ನಿನ್ನೆ ಮನೆಯಿಂದ ಬೆಳ್ಳೂರಿಂದ ಹಿಡಿದು ಪಾಂಡವಪುರದಿಂದ ಹಿಡಿದು ಚಿಕ್ಕುಳ್ಳಿಯಿಂದ ಹಿಡಿದು ಬೇಕಾಷ್ಟಾಗಿದೆ. ಅವ್ಯಾವುದು ನನಗೆ ತೃಪ್ತಿ ಕೊಡಲಿಲ್ಲ. ಈ ಮಕ್ಕಳುಗಳು ಕೂತು ಚರ್ಚೆ ಮಾಡಿ ಅವರು ಸ್ವಾಗತ ಮಾಡಿ ಅವರು ಪ್ರೀತಿಯಿಂದ ಮಾತಾಡೋದು, ಹೂ ಕೊಡೋದ್ರ ಮುಖಾಂತರ ನೋಡಿ ಇದೆಲ್ಲ ಮಾಡ್ಕೊಂಡ್ ಬಂದಿದ್ರೆ ನನಗೆ ಖುಷಿ ಆಯ್ತದ ನೋಡಿ. ನೀವು ಹೇಗೆ ಮಾಡಿದ್ರೆ ಗೊತ್ತಿಲ್ಲ, ಆದ್ರೆ ಇದನ್ನ ಕೊಡಬೇಕು ಅನ್ನೋ ಮನೋಭಾವನೆ ನಿಮ್ಗೆ ಬಂತಲ್ಲ, ಅದು ನೋಡಿದಾಗ ಇನ್ ಕೆಲವರು ನೋಡಿ ಇಲ್ಲಿ ಬರ್ದಿದ್ದಾಳೆ, ನಾನೀಗ ಓದ್ತಾ ಇದ್ದೆ, ಅದೇ ಮಂಜಣ್ಣ ತೋರಿಸ್ತಾ ಇದ್ದೆ ನೋಡಿ, ಇದ್ರಲ್ಲಿ ಎಷ್ಟು ವಿಶೇಷವಾಗಿದೆ. ಇಲ್ಲಿ ಒಂದು ಸಣ್ಣ ನೋಟು, ಇಲ್ಲಿ ಸಣ್ಣ ನೋಟ್ ಇದೆ. ಆ ನೋಟ್ನಲ್ಲಿ ಒಂದೊಂದು ಪೇಜ್ಗೂ ಒಂದೊಂದು ಹೊಸ ಆ ವ್ಯಾಖ್ಯಾನಗಳನ್ನು ಕೊಟ್ಟಿದ್ದಾರೆ ಇಂಗ್ಲಿಷಲ್ಲಿ. ಅಂದ್ರೆ ಮಕ್ಕಳಿಗೆ ಎಷ್ಟೊಂದು ಆ ಚಟುವಟಿಕೆಗಳಿರ್ತದೆ, ಎಷ್ಟು ಸೂಕ್ಷ್ಮತೆಗಳಿರ್ತವೆ. ಅವ್ರ್ಯಾರೋ ತಾಯಿಯಿಂದ ಮಾಡಿಸಿದ್ದಲ್ಲ, ಅವರು ಅವರೇ ಹೀಗೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿ ಕಲ್ಪನೆ ಮಾಡಿ ಮಾಡುವಂತ ಕೆಲಸಗಳು. ಹಾಗಾಗಿ ಅದ್ರ ಬಗ್ಗೆ ನನಗೆ ಬಹಳ ಗೌರವ ಇದೆ. ಅದರಲ್ಲೂ ನನಗೆ ಮಕ್ಕಳಂದ್ರೆ ಬಹಳ ಪ್ರೀತಿ ಮೊದಲಿಂದನೂ ಕೂಡ. ನಾನು ಯಾವಾಗಲೂ ಮಕ್ಕಳುಗಳನ್ನ ಬಹಳ ಪ್ರೀತಿ ಮಾಡೋದು, ತುಂಬಾ ಖುಷಿ. ನಾನೇನಾದ್ರು ಬಹಳ ಕಷ್ಟ, ತೊಂದರೆ, ದುಃಖ ಅಥವಾ ಇನ್ನೇನು ಒತ್ತಡದಲ್ಲಿ ಇದ್ದೀನಿ ಅಂದ್ರೆ ನಮ್ಮ ಮೊಮ್ಮಕ್ಕಳು ಬಂದು ತೊಡಗಡೆ ಕೂತ್ರೆ ಸಾಕು, ಬಹಳ ಖುಷಿ ಆಗ್ತದೆ, ಸ್ವರ್ಗಕ್ಕೆ ಹೋದಂಗೆ ಆಗ್ತದೆ. ಹಾಗಾಗಿ ನಿಮ್ಮೆಲ್ಲರೂ ಈ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವಾಗಲೂ ಆಭಾರಿಯಾಗಿರ್ತೀನಿ ಅಂತ ಹೇಳ್ತಾ, ಗುರುಗಳ ಕೃಪೆಯಿಂದ ಕೆಲಸ ಮಾಡುವಂಥ ಅವಕಾಶಗಳು ಸಿಕ್ಕಿದ್ರೆ ಮುಂದಿನ ದಿನಗಳಲ್ಲಿ ಮತ್ತೂ ಕೆಲಸ ಮಾಡೋಣ ಅಂತ ಹೇಳ್ತಾ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ಮತ್ತೊಮ್ಮೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಶ್ರೀ.